Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕ್ಷಮೆ ಮತ್ತು ಅಹಂ ಎರಡೂ ಚಿಕ್ಕ ಪದಗಳು. ಆದರೆ ಕ್ಷಮೆ ಅನ್ನುವುದು ಎಷ್ಟೋ ಸಂಬಂಧಗಳನ್ನು ಉಳಿಸಿದರೆ, ಅಹಂ ಎನ್ನುವುದು ಎಷ್ಟೋ ಸಂಬಂಧಗಳನ್ನು ಹಾಳು ಮಾಡುತ್ತದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಗಾಯತ್ರಿ ಮಂತ್ರದಿಂದ ಎಷ್ಟು ಲಾಭ ನಮಗೆ, ಗಾಯತ್ರಿ ಮಂತ್ರ ಹೇಳ್ಕೊಂಡ್ರೆ ನಮಗೇನೇನು ಲಾಭ, ಅದರಿಂದ ಏನೇನು ಲಾಭ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಕತೆ ಇದೆ, ತಿಳ್ಕೊಳ್ಳೋಣ. ಬ್ರಾಹ್ಮಣನೊಬ್ಬ ದಯಾನೀಯ ಸ್ಥಿತಿಯಲ್ಲಿ ಭಿಕ್ಷೆ ಬೇಡುವುದನ್ನು ಕಂಡ ಅಕ್ಬರನು ವ್ಯಂಗ್ಯವಾಗಿ ಬೀರ್ಬಲ್ ಕಡೆಗೆ ಹೇಳಿದನು, ಬೀರ್ಬಲ್, ಇವರು ನಿಮ್ಮ ಬ್ರಾಹ್ಮಣರು. ಯಾರನ್ನು ಬ್ರಹ್ಮದೇವ ಎಂದು ಕರೆಯಲಾಗುತ್ತದೆ ಅವರು ಭಿಕ್ಷುಕರು. ಆಗ ಬೀರ್ಬಲ್ ಏನನ್ನೂ ಹೇಳಿರಲಿಲ್ಲ. ಆದರೆ ಅಕ್ಬರ್ ಅರಮನೆಗೆ ಹೋದಾಗ ಬೀರ್ಬಲ್ ಹಿಂತಿರುಗಿ ಬಂದು ಬ್ರಾಹ್ಮಣನನ್ನು ಏಕೆ ಬೇಡಿಕೊಂಡಿದ್ದಾನೆ ಎಂದು ಕೇಳಿದನು. ಬ್ರಾಹ್ಮಣನು ಹೇಳಿದನು, ನನ್ನ ಬಳಿ ಹಣ, ಒಡವೆ, ಭೂಮಿ ಇಲ್ಲ ಮತ್ತು ನಾನು ಹೆಚ್ಚು ವಿದ್ಯಾವಂತನಲ್ಲ. ಹೀಗಾಗಿ ಕುಟುಂಬ ನಿರ್ವಹಣೆಗಾಗಿ ಭಿಕ್ಷೆ ಬೇಡುವುದು ನನ್ನ ಅನಿವಾರ್ಯತೆ. ಬೀರ್ಬಲ್ ಕೇಳಿದ, ಭಿಕ್ಷೆಯಿಂದ ದಿನಕ್ಕೆ ಎಷ್ಟು ಸಿಗುತ್ತೆ? ಬ್ರಾಹ್ಮಣ ಉತ್ತರಿಸಿದ, 6ರಿಂದ 8 ನಾಣ್ಯಗಳು. ಬೀರ್ಬಲ್ ಹೇಳಿದನು, ನಿನಗೆ ಕೆಲಸ ಸಿಕ್ಕರೆ ಭಿಕ್ಷೆ ಬೇಡುವೆಯಾ? ಬ್ರಾಹ್ಮಣ ಕೇಳಿದ, ನಾನೇನು ಮಾಡಬೇಕು? ಬೀರ್ಬಲ್ ಹೇಳಿದರು, ನೀವು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು ಮತ್ತು ಪ್ರತಿದಿನ 101 ಗಾಯತ್ರಿ ಮಂತ್ರವನ್ನು ಪಠಿಸಬೇಕು ಮತ್ತು ಇದಕ್ಕಾಗಿ ನೀವು ಪ್ರತಿದಿನ 10 ನಾಣ್ಯಗಳನ್ನು ಪಡೆಯುತ್ತೀರಿ. ಬ್ರಾಹ್ಮಣರು ಬೀರ್ಬಲ್ನ ಪ್ರಸ್ತಾಪವನ್ನು ಒಪ್ಪಿಕೊಂಡರು. ಮರುದಿನದಿಂದ ಬ್ರಾಹ್ಮಣನು ಭಿಕ್ಷಾಟನೆಯನ್ನು ನಿಲ್ಲಿಸಿದನು ಮತ್ತು ಬಹಳ ಭಕ್ತಿಯಿಂದ ಗಾಯತ್ರಿ ಮಂತ್ರವನ್ನು ಪಠಿಸಲು ಆರಂಭಿಸಿದನು ಮತ್ತು ಸಂಜೆ 10 ನಾಣ್ಯಗಳನ್ನು ಉಡುಗೊರೆಯಾಗಿ ತನ್ನ ಮನೆಗೆ ಹಿಂದಿರುಗಿದನು. ಕೆಲವು ದಿನಗಳ ನಂತರ ಬ್ರಾಹ್ಮಣನ ನಿಜವಾದ ಭಕ್ತಿ ಮತ್ತು ಉತ್ಸಾಹವನ್ನು ನೋಡಿದ ನಂತರ ಬೀರ್ಬಲ್ ಗಾಯತ್ರಿ ಮಂತ್ರ ಪಠಣಗಳ ಸಂಖ್ಯೆ ಮತ್ತು ನಾಣ್ಯಗಳ ಸಂಖ್ಯೆ ಎರಡನ್ನೂ ಹೆಚ್ಚಿಸಿದನು. ಈಗ ಗಾಯತ್ರಿ ಮಂತ್ರದ ಬಲದಿಂದಾಗಿ ಬ್ರಾಹ್ಮಣನಿಗೆ ಹಸಿವು, ಬಾಯಾರಿಕೆ ಮತ್ತು ದೈಹಿಕ ಕಾಯಿಲೆಗಳ ಬಗ್ಗೆ ಚಿಂತೆ ಇಲ್ಲ. ಗಾಯತ್ರಿ ಮಂತ್ರ ಪಠಣದಿಂದಾಗಿ ಅವನ ಮುಖವು ಹೊಳೆಯತೊಡಗಿತು. ಜನರ ಗಮನ ಬ್ರಾಹ್ಮಣರತ್ತ ಆಕರ್ಷವಾಗತೊಡಗಿತು. ಅವರ ದರ್ಶನ ಪಡೆದ ಭಕ್ತರು ಸಿಹಿ, ಹಣ್ಣು, ಹಣ, ವಸ್ತುಗಳನ್ನು ಅರ್ಪಿಸಲು ಆರಂಭಿಸಿದರು. ಈಗ ಅವನಿಗೆ ಬೀರ್ಬಲ್ನಿಂದ ಸಿಗುವ ನಾಣ್ಯಗಳ ಅಗತ್ಯವೂ ಇಲ್ಲ. ಬ್ರಾಹ್ಮಣನಿಗೆ ಭಕ್ತಿಯಿಂದ ಅರ್ಪಿಸಿದ ವಸ್ತುಗಳಿಗೆ ಯಾವುದೇ ಆಕರ್ಷಣೆ ಇಲ್ಲ. ಅವನು ಯಾವಾಗಲೂ ತನ್ನ ಮನಸ್ಸಿನಿಂದ ಗಾಯತ್ರಿಯನ್ನು ಜಪಿಸಲು ಪ್ರಾರಂಭಿಸಿದನು. ಬ್ರಾಹ್ಮಣ ಸಂತನೊಬ್ಬ ಗಾಯತ್ರಿ ಪಠಣ ಮಾಡಿದ ಸುದ್ದಿ ಎಲ್ಲೆಡೆ ಹರಡತೊಡಗಿತು. ದರ್ಶನ ಪಡೆಯಲು ದೂರದ ಊರುಗಳಿಂದ ಭಕ್ತರು ಬರತೊಡಗಿದರು. ಭಕ್ತರು ಬ್ರಾಹ್ಮಣನ ತಪಸ್ಸಿನ ಸ್ಥಳದಲ್ಲಿ ದೇವಾಲಯ ಮತ್ತು ಆಶ್ರಮವನ್ನು ನಿರ್ಮಿಸಿದರು. ಅಕ್ಬರನಿಗೆ ಬ್ರಾಹ್ಮಣನ ತಪಸ್ಸಿನ ಖ್ಯಾತಿಯೂ ಸುದ್ದಿಯೂ ಸಿಕ್ಕಿತು. ಚಕ್ರವರ್ತಿಯು ದರ್ಶನಕ್ಕೆ ಹೋಗಲು ನಿರ್ಧರಿಸಿದನು ಮತ್ತು ಅವನ ರಾಜ ಉಡುಗೊರೆಗಳನ್ನು ತೆಗೆದುಕೊಂಡು ರಾಜ ವೈಭವದಲ್ಲಿ ಬೀರ್ಬಲ್ನೊಂದಿಗೆ ಸಂತನನ್ನು ಭೇಟಿಯಾಗಲು ಹೋದನು. ಅಲ್ಲಿಗೆ ತಲುಪಿದ ನಂತರ ರಾಜ ಉಡುಗೊರೆಗಳನ್ನು ಅರ್ಪಿಸಿ ಬ್ರಾಹ್ಮಣನಿಗೆ ನಮಸ್ಕರಿಸಿದನು. ಅಂತಹ ಅದ್ಭುತ ಸಂತನನ್ನು ನೋಡಿದ ಹೃದಯ ತುಂಬಿದ ಸಂತೋಷದಿಂದ ರಾಜನು ಬೀರ್ಬಲ್ನೊಂದಿಗೆ ಹೊರಬಂದನು. ಆಗ ಬೀರ್ಬಲ್ ಕೇಳಿದ, ಈ ಸಂತ ನಿಮಗೆ ಗೊತ್ತಾ? ಅಕ್ಬರ್ ಹೇಳಿದರು, ಇಲ್ಲ ಬೀರ್ಬಲ್, ನಾನು ಇಂದು ಅವನನ್ನು ಮೊದಲು ಬಾರಿಗೆ ಭೇಟಿಯಾದೆ.
ಆಗ ಬೀರ್ಬಲ್ ಹೇಳಿದನು, ಮಹಾರಾಜ, ನೀವು ಅವನನ್ನು ಚೆನ್ನಾಗಿ ತಿಳಿದಿದ್ದೀರಿ. ಇದೇ ಭಿಕ್ಷುಕ ಬ್ರಾಹ್ಮಣ. ಯಾರ ಮೇಲೆ ನೀವು ವ್ಯಂಗ್ಯವಾಗಿ ಹೇಳಿದ್ದೀರಿ, ಅವನು ನಿಮ್ಮ ಬ್ರಾಹ್ಮಣ. ಯಾರನ್ನು ಬ್ರಹ್ಮದೇವ ಎಂದು ಕರೆಯುತ್ತಾರೆ. ಇಂದು ನೀವು ಆ ಬ್ರಾಹ್ಮಣನ ಪಾದಗಳಿಗೆ ತಲೆಬಾಗಿ ನಮಸ್ಕರಿಸಿದ್ದೀರಿ. ಅಕ್ಬರನ ಆಶ್ಚರ್ಯಕ್ಕೆ ಮಿತಿಯೇ ಇರಲಿಲ್ಲ. ಬೀರ್ಬಲ್ ಕೇಳಿದನು, ಆದರೆ ಈ ದೊಡ್ಡ ಬದಲಾವಣೆ ಹೇಗೆ ಸಂಭವಿಸಿತು? ಬೀರ್ಬಲ್ ಹೇಳಿದರು, ಮಹಾರಾಜ, ಅವನು ಮೂಲತಃ ಬ್ರಾಹ್ಮಣ. ಸಂದರ್ಭಗಳಿಂದಾಗಿ ಅವರು ತಮ್ಮ ಧರ್ಮದ ಸತ್ಯ ಮತ್ತು ಅಧಿಕಾರದಿಂದ ದೂರವಿದ್ದರು. ಧರ್ಮದ ಗಾಯತ್ರಿ ಮಂತ್ರವು ಬ್ರಾಹ್ಮಣನನ್ನು ಬ್ರಹ್ಮನನ್ನಾಗಿ ಮಾಡಿತು ಮತ್ತು ಚಕ್ರವರ್ತಿಯನ್ನು ಅವನ ಕಾಲಿಗೆ ಬೀಳುವಂತೆ ಹೇಗೆ ಒತ್ತಾಯಿಸಿತು? ಏಕೆಂದರೆ ಬ್ರಾಹ್ಮಣರು ಆಸನ ಮತ್ತು ತಪಸ್ಸಿನಿಂದ ದೂರ ಬದುಕುತ್ತಿದ್ದಾರೆ. ಅದಕ್ಕಾಗಿ ಅವರು ಬಳಲುತ್ತಿದ್ದಾರೆ. ಪ್ರಸ್ತುತ ಎಲ್ಲ ಬ್ರಾಹ್ಮಣರು ತಮ್ಮ ಕಾರ್ಯಗಳೊಂದಿಗೆ ಮರುಸಂಪರ್ಕವನ್ನು ಹೊಂದುವ ಅವಶ್ಯಕತೆ ಇದೆ. ಅವರು ಸಂಸ್ಕಾರಗಳನ್ನು ತಿಳಿದುಕೊಳ್ಳುವುದು ಮತ್ತು ಅನುಸರಿಸುವುದು ಮೂಲ. ಬ್ರಹ್ಮದಲ್ಲಿ ವಿಲೀನಗೊಳ್ಳುವ ಸಾಮರ್ಥ್ಯವು ಬ್ರಹ್ಮವಾಗಿದೆ. ಒಬ್ಬ ಬ್ರಾಹ್ಮಣನು ತನ್ನ ಕ್ರಿಯೆಯಲ್ಲಿ ಮಾರ್ಗದಲ್ಲಿ ದೃಢವಾಗಿ ನಡೆದರೆ ದೈವಿಕ ಶಕ್ತಿಗಳು ಅವನನ್ನು ಅನುಸರಣೆ ಮಾಡುತ್ತೆ. ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಯಾವಾಗಲೂ ಬ್ರಾಹ್ಮಣನಾದನು ಆಗಲಿ, ಬ್ರಾಹ್ಮಣನೇ ಅಂತಲ್ಲ, ಬೇರೆಯವರು ಸಹ ತಮ್ಮ ಕೆಲಸವನ್ನು, ತಮ್ಮ ಭಕ್ತಿಯನ್ನು, ತಮ್ಮ ದೇವರನ್ನು ದಿನ ನೆನೆದ್ರೆ, ಗಾಯತ್ರಿ ಮಂತ್ರ ನಾವು ಮಾಡಿದ್ರೆ, ಯಾರ್ಯಾರು ಮಾಡಬೇಕು ಆ ಒಂದು ಇದನ್ನಿಟ್ಕೊಂಡು ಒಳ್ಳೇದಾಗತ್ತೆ ಅನ್ನೋದಕ್ಕೆ ನೋಡಿ ನಿದರ್ಶನ ಎಷ್ಟು ಚೆನ್ನಾಗಿದೆ, ಗೊತ್ತಾಯ್ತಾ? ನಾವು ತಿಳ್ಕೋಬೇಕು. ಇದನ್ನೆಲ್ಲ ಜಾಸ್ತಿ ಯಾರು ಹೇಳೋಕ್ಕಾಗಲ್ಲ ನಿಮಗೆ, ಅದನ್ನು ನೀವು ನೀವೇ ಅರ್ಥಕೋಬೇಕು ಅದನ್ನು, ಗೊತ್ತಾಯ್ತಾ? ಅರ್ಥಕೊಂಡು ಬಾಳಿ, ಮನೆಯಲ್ಲಿ ಗಾಯತ್ರಿ ಮಂತ್ರನ ಬಿಡಬೇಡಿ, ಅದನ್ನು ಅರ್ಥಕೊಂಡು ಮಾಡಿ. ಒತ್ತಾಯ ಮಾಡಿ, ನಿಮಗೆ ಮನೆಯಲ್ಲಿ ಒತ್ತಾಯ ಮಾಡ್ತಾರೆ ಮಾಡಿ ಅಂತ, ಆದರೆ ನೀವುಗಳು ಕೆಲಸ ಒತ್ತಡ, ಆ ಒತ್ತಡ, ಈ ಒತ್ತಡ ಅಂತ ಬಿಡ್ತೀರಾ, ಮಾಡಬೇಡಿ. ನಿಮ್ಮ ಈ ಗಾಯತ್ರಿ ಮಂತ್ರದಿಂದ ಎಷ್ಟೆಷ್ಟು ಲಾಭ ಇದೆ ಅಂತ ನಿಮಗೆ ಗೊತ್ತಾಗಿದೆ, ಗೊತ್ತಾಗತ್ತೆ, ಮಾಡಿ ಅಂತ ನಾನು ಹೇಳ್ತೀನಿ. ನಮ್ಮ Hebbalalu srichakra mata ಇವತ್ತು ಹೇಳ್ತಾ ಇದೆ. ಇದಕ್ಕೆ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 3/8/2024 ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣಪಕ್ಷ, ತಿಥಿ ಚತುರ್ದಶಿ 3:16.
ನಕ್ಷತ್ರ ಪುನರ್ವಸು, ಹಗಲು 12:32, ಮಳೆ ಆಶ್ಲೇಷ 1ನೇ ಪಾದ. ರಾಹುಕಾಲ 9:19ರಿಂದ 10:54ರ ತನಕ ಇದೆ. ಗುಳಿಕ ಕಾಲ 6:10ರಿಂದ 7:44ರ ತನಕ ಇದೆ. ಯಮಂಡ ಕಾಲ 2:04ರಿಂದ 3:39ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.